Hi hello, welcome back to my YouTube channel. So guys, ನಾನು ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಿ ಕಾರಲ್ಲಿ ಅಂತ ಕೇಳಬೇಡಿ, ನಾನು ಹೇಳ್ತೀನಿ. ನೀವು ತಮ್ಲೈನ್ ನೋಡಿ ನಿಮಗೆ ಗೊತ್ತಾಗ್ತಾ ಇರುತ್ತೆ. ಸೊ ನಾನಿವತ್ತು ಹಾಸನಾಂಬ ಟೆಂಪಲ್ಗೆ ಹೋಗ್ತಾ ಇದ್ದೀನಿ ನಮ್ಮ ಕಸಿನ್ಸ್ ಜೊತೆ. ನಮ್ಮ ಅಕ್ಕ ಇದ್ದಾರೆ, ಲೋಕಿ ಇದ್ದಾನೆ. ಸೊ ಹೋಗ್ತಾ ಇದ್ದೀವಿ. ಸಡನ್ ಪ್ಲಾನ್ ಆಯಿತು. ಆ್ಯಕ್ಚುಲಿ ಮುಂಚೆನೇ ಹೋಗ್ಬೇಕು ಅಂದ್ಕೊಂಡಿದ್ವಿ, ಬಟ್ ಹೋಗೋಕ್ಕಾಗಿರ್ಲಿಲ್ಲ. ಫೈನಲ್ ಇವತ್ತು ಹೋಗ್ತಿದ್ದೀವಿ. ಹಾಸನಾಂಬ ದೇವಸ್ಥಾನ ಹೆಂಗಿರುತ್ತೆ, ದೇವ್ರು ಆದರೆ ತೋರಿಸ್ತೀನಿ. ನಾವು ಹೇಗೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡ್ ಬರ್ತೀವಿ, ಏನೇನಾಯಿತು ಅಂತ ಎಲ್ಲ ತೋರಿಸ್ತೀನಿ ವಿಡಿಯೋದಲ್ಲಿ, ನೋಡ್ಕೊಂಬನ್ನಿ.
ಹೇಳ್ಬಿಟ್ಟು ಹಂಗೆ ಹೋಗ್ಬಿಡೋಣ ಅಲ್ವಾ?
ಲೋಕಿ ಡ್ರೈವ್ ಮಾಡ್ತಿದ್ದಾನೆ. ನಮ್ಮ ಅಕ್ಕ ದಿವ್ಯಾಕ ಹಾಯ್.
ಅಯ್ಯೋ, ಮೇಕಪ್
ಆಮೇಲೆ ತೋರಿಸ್ತೀನಿ ಎಲ್ಲಾದ್ರೂ ಇಳ್ದಾಗ. ನಮ್ಮ ಚೈ ಸೊ ಇವಾಗ ಒಂದು ಸ್ಟಾಪ್ ಕೊಟ್ಟಿದ್ದೀವಿ, ಟೀ ಬ್ರೇಕ್ ಟೀ ಬ್ರೇಕ್. ನಮ್ಮ ಅಕ್ಕ ನೋಡ್ರಿ, ಹಾಯ್. ಕೃಷ್ಣ ಭವನಿಗೆ ಬಂದಿದ್ದೀವಿ. ಹಾಸನ್ ರೀಚ್ ಆಗಿದ್ದೀವಿ. ಹಾಸನ್ ಹತ್ತತ್ರ ಇದ್ದೀವಿ ಹೈವೇಲಿ. ಸೊ ಇಲ್ಲೊಂದು ಟೀ ಕುಡ್ಕೊಂಡು ಹೋಗ್ಬಿಡೋಣ. ಎಳ್ನೀರು ಕುಡಿಯೋಣ ಅಂತ ಬಂದಿದ್ದೀವಿ ಇವಾಗ. ಸೌತೆಕಾಯಿ ತಗೊಂಡಿದ್ದೀವಿ ನಾವು ಇವಾಗ ತಿನ್ನೋಕ್ಕೆ. ಸೌತೆಕಾಯಿ.
ಚೈತ್ರಕ್ಕ.
ನಾವು ಈಗ ಹಾಸನ ಎಂಟ್ರಿ ಆದ್ವಿ, ಇದೆ ಗೇಟ್. ಸೊ ಮುಂದೆ ನೋಡಿ.
ಮುನ್ನೂರು ಬೇಡ.
ನಾವು ರೀಚ್ ಆಗಿದ್ದೀವಿ. ಕಾರ್ ಪಾರ್ಕಿಂಗ್ ಮಾಡ್ತೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲಿದೆ. ಸೊ ಇದೆಲ್ಲ ಪಾರ್ಕಿಂಗ್ ಲಾಟು. ತುಂಬ ಕೊಚ್ಚೆ ಇದೆ. ನಮ್ಮ ಅಕ್ಕವ್ರಲ್ಲಿ ಹೋಗ್ತವ್ರೆ. ಬಿಸಿಲಂದ್ರೆ ಬಿಸಿಲು. ಏನು ಎಷ್ಟೊಂದು ಕೊಚ್ಚೆ ಅಕ್ಕ? ಮಳೆ ಬಂತ ನಿನ್ನೆ, ಅದಕ್ಕೆ ಕೊಚ್ಚೆ. ಸೊ ಗೈಸ್, ಈಗ ನಾವು ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ. ಶಿ ಇದು ತ್ರೀ ಹಂಡ್ರೆಡ್ ರುಪೀಸ್ ದರ್ಶನಕ್ಕೆ ಇದು. ಬಟ್ ಸಿಕ್ಕಾಪಟ್ಟೆ ಬಿಸಿಲೈತೆ. ಒಳಗೆ ಹೋದ್ಮೇಲೆ ಗೊತ್ತಾಗುತ್ತೆ ಎಷ್ಟು ಅವರ್ ಆಗುತ್ತೆ ಅಂತ, ಎಷ್ಟು ಅವರ್ ಆಗುತ್ತೆ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ನಮ್ಮ ಅಕ್ಕ. ಸೊ ನೋಡಿ ಗೈಸ್, ಇವಾಗ ಬಂದಿದ್ದೀವಿ ಒಳಗಡೆ. ತುಂಬಾ ಜನ ಅಂದ್ರೆ ಜನ ಇದ್ದಾರೆ. ಒಂದ್ ಸಾವಿರ ರೂಪಾಯಿ ಟಿಕೆಟ್ ತಗೊಂಡ್ರು ಇಷ್ಟು ಜನ ಇದ್ದಾರೆ. ಬಟ್ ಇವಾಗ ಹ್ಞೂ ತುಂಬಾ ಸೆಕೆ, ತುಂಬಾ ಬಿಸಿಲು ಇದೆ. ಬಟ್ ನಾವು ಇಷ್ಟು ಬೇಗ ಬಿಡ್ತಾರೆ ಅನ್ಕೊಂಡಿರ್ಲಿಲ್ಲ. ನಾವ್ ಇವಾಗ ಬಂದ ಒಂದು ತ್ರೀ ಮಿನಿಟ್ಸ್ ಫೈವ್ ಮಿನಿಟ್ಸ್ ಆಯ್ತು, ಸ್ಟಾರ್ಟ್ ಆಗಿದೆ, ಮೂವ್ ಆಗ್ತಿದ್ದಾರೆ ಜನ. ಸೊ ಎಷ್ಟೊತ್ತಾಗುತ್ತೆ ನೋಡ್ಬೇಕು, ನೋಡ್ಕೊಂಡು ಹೋಗ್ಬೇಕು. ಜನ ತೋರಿಸ್ತೀನಿ ರೀ ಎಷ್ಟಿದ್ದಾರೆ ಅಂತ.
ಮುಂದೆ ಹೋಗ್ತಿಲ್ವಾ?
ಮಡ್ಲಕ್ಕಿ ತೊಗೊಂಡಿರೋಣ, ಮಡ್ಲಕ್ಕಿ ಪೂರೈಸೋಣ.
ಸೌಂಡಲ್ಲಿ ಏನು ಕೇಳಿಸಲ್ಲ ನೋಡಿ ಫ್ರೆಂಡ್ಸ್. ನಾನಿವತ್ತು ಮಂಡೇ ಏನು ತಿನ್ನಂಗಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕನು ಲೋಕ ಎಲ್ಲ ಹೆಂಗ್ ತಿಂತವ್ರೆ.
ಏನಿದೆ ಹೆಸರು ತಗೊಂಡು ಹೋಗೋಣ ಬಾಗುರು.
ಅಕ್ಕ ಡೋನಟ್ ತಿಂತವ್ರೆ, ಕುರ್ಕುರಿ. ಅಕ್ಕ ಏನ್ ತಿಂತಿದ್ಯಾ? ಚಿಪ್ಸು. ನಾನು ತಿನ್ನಲ್ಲ ಅಂತ ಗೊತ್ತಿರು ತಿಂತಿದ್ದೀರಾ ಅಲ್ವಾ ನೀವು?
ಏನ್ ಮಾಡಕ್ಕಾಗುತ್ತೆ, ಪುಣ್ಯವಂತರಿಗೆ ಮಾತ್ರ ಇಲ್ಲಿ ಸಿಗೋದು.
ನಿಂಗೆ ಉರ್ಸ ನಿಂಗೆ ಉರ್ಸಕ್ಕೆ ತಿಂತಿರೋದು. ನಿನ್ನೆಲ್ಲ ಬಯಕೆ ನಾವು ತಿಂತೀವಿ, ನೀನ್ ನೋಡ್ಕೊಂಡಿರು. ಅಯ್ಯೋ, ಇಲ್ಲ.
ಛೈ.
ಫ್ರೆಂಡ್ಸ್ ಬಂದಿದ್ದೀವಿ, ತುಂಬಾ ಹೊತ್ತು ವೆಯ್ಟ್ ಮಾಡಿದ್ವಿ, ಬಟ್ ಫೈನಲಿ ದರ್ಶನ ಆಗ್ತಿದೆ. ಸೊ ಸೊ ಹ್ಯಾಪಿ ಇತ್ತು. ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಕುಡಿಯಕ್ ನೀರಾಗ್ಲಿ, ಸ್ನ್ಯಾಕ್ಸ್ ಆಗ್ಲಿ, ಸೊ ಟೈಮ್ ಪಾಸ್ ಆಗ್ಲಿ, ಎಲ್ಲ ತುಂಬಾ ಚೆನ್ನಾಗಿದೆ. ಫ್ಲೆಕ್ಸಿಂಗ್ ಎಲ್ಲ ಹಾಕಿದ್ದಾರೆ. ಸೊ ದೇವ್ರ ದರ್ಶನ ಹಿಂಗೆ ನೋಡ್ಕೊಂಡು ಮಾಡ್ಕೊಂಡು ಒಳಗ್ ಹೋಗ್ಬೋದು. ಸೊ ಹೋಗೋಣ, ಇನ್ನು ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ.
ಬಟ್ ತಿನ್ನಕ್ ಮಾತ್ರ ಏನ್ ಲಾಸ್ ಇಲ್ಲ ಗೈಸ್, ಚೆನ್ನಾಗಿ ಮಾಡಿದ್ದಾರೆ.
ಹಾ, ಸಕ್ಕತ್ತಾಗಿದೆ ಸ್ನ್ಯಾಕ್ಸ್.
ತಿನ್ನಕ್ಕೆಲ್ಲ ಅರೇಂಜ್ಮೆಂಟ್ ಆಕ್ಚುಲಿ ಆರ್ಗನೈಸೇಷನ್ ಚೆನ್ನಾಗಿ ಮಾಡಿದ್ದಾರೆ, ಯಾರಿಗೂ ಏನು ಪ್ರಾಬ್ಲಮ್ ಆಗಲ್ಲ, ಎಲ್ಲರೂ ಆರಾಮಾಗಿ ಬರ್ಬೋದು. ಬಟ್ ಸ್ವಲ್ಪ ತುಂಬ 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 ಕಾಯಬೇಕು.
ಇನ್ನೊಂದ್ ದಿನ ಐತೆ, ಇವಾಗ ಮಾಡಿ.
ಸೊ ಫೈನಲಿ ಇವತ್ತಾದ್ರೂ ನಮಗೆ ಬರಕ್ ಆಯ್ತಲ್ಲ. ನೆಕ್ಸ್ಟ್ ಇಯರ್ ಬೇಗ ಬರೋಣ, ಓಕೆನಾ ಅಕ್ಕ? ನೆಕ್ಸ್ಟ್ ಇಯರ್ ಬೇಗ ಬರೋಣ ಆಯ್ತಾ?
ಹಾ, ನೆಕ್ಸ್ಟ್ ಇಯರ್ ಫಸ್ಟ್ ಫಸ್ಟ್ ಅಲ್ಲೇ ಬಂದ್ರೆ ಆಕ್ಚುಲಿ ಚೆನ್ನಾಗಿರುತ್ತೆ.
ಹಾ, ಚೆನ್ನಾಗಿರುತ್ತೆ.
ಬ್ರೈಟ್ನೆಸ್ ಕೊಡಕ.
ಏನ್ ಹೆಂಗ್ ಕಾಣ್ತಾ ಇದೆ ಚಿನ್ನು?
ಅದು ಮೇಲ್ಗಡೆ ಟಾಪ್ ಪಿಂಕ್ ಇದೆಯಲ್ಲ ಅದಕ್ಕೆ ಕಣೋ.
ಏ, ಬ್ರೈಟ್ನೆಸ್ ಕೊಡು ಚಿನ್ನು. ಹಾ, ನನ್ ಕ್ಯಾಮ್ರಾ ಓಪನ್ ಮಾಡು.
ಹ್ಞೂಪ್ಪ, ನನ್ನ ಕಾಲು ಹಿಡಿಯೋಕೆ ಕಾಯ್ತಿರ್ತಾನೆ ಲೋಕಿ ಡುಮ. ದೇವಸ್ಥಾನ ಎಂಟ್ರಿ ಇದು ಟೂ ಲೈನ್ಸ್ ಮುಗಿದ್ರೆ ಒಳಗೆ ಹೋಗ್ಬಿಡ್ತೀವಿ. ಇದೇ ಟೆಂಪಲ್, ಶ್ರೀ ಹಾಸನಾಂಬ ದೇವಾಲಯ ಹಾಸನ್.
ಲೇ, ಫ್ರಂಟ್ ಲೈನ್ ಅಲ್ಲಿ ಮಾಡುವಂತ ಸುಮ್ಮನೆ ಇದೆಲ್ಲ ಜನ.
ಕ್ಯೂ ಅಲ್ಲಿ ಬೋರ್ ಆಗ್ಬಾರ್ದು ಜಾಸ್ತಿ ಜನ ಇದ್ದಾಗ ಅಂತ ಈ ಥರ ಎಲ್ಲ ಕಡೆ ಟಿವಿಗಳು ಹಾಕಿದ್ದಾರೆ. Finally after two hours of struggle ನಾವು ದೇವಸ್ಥಾನ ರೀಚ್ ಆಗಿದ್ದೀವಿ. ಅಲ್ಲಿ ಒಳಗೆ ಹಲೋ ಇದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ನಾನು ಇಲ್ಲೇ ತೋರಿಸ್ತೀನಿ ನಿಮ್ಗೆ. ನೋಡಿ, ಇದೇ ದೇವಸ್ಥಾನ.
ಇಲ್ಲಿ ಯಾರು ನಿಂತ್ಕೋಬಾರ್ದು, ಇಲ್ಲಿ ಹೋಗ್ಬೇಕು.
ಸೊ ದೇವಸ್ಥಾನ ನೋಡ್ಕೊಂಬಂದು ಸಂಜೆ ಆಗಿಬಿಟ್ಟಿತ್ತು, ನೈಟ್ ಆಗಿಬಿಟ್ಟಿತ್ತು. ಲೈಟಿಂಗ್ಸ್ ಎಲ್ಲ ನೋಡೋಣ ಅಂತ ನಮ್ಮ ಅಕ್ಕ ಹೇಳಿದ್ರು. ಸೊ ಎಲ್ಲ ನೋಡ್ಕೊಂಡು ಹೋಗ್ತಿದ್ದೀವಿ. ಬಟ್ ದೇವಸ್ಥಾನ ಅಷ್ಟು ಕಷ್ಟಪಡ್ಕೊಂಡು ಹೋಗೋದು ನಿಜ ವರ್ತ ಅನ್ಸಲ್ಲ ನಮಗೆ. ನೀಟಾಗಿ ಒಂದು ನಿಮಿಷನೂ ದೇವ್ರನ್ನ ನೋಡೋದಕ್ಕೆ ಅವ್ರು ಬಿಡಲ್ಲ. ಫುಲ್ ಪೊಲೀಸವರೇ ಇರ್ತಾರೆ ಅಲ್ಲಿ. ದೇವ್ರು ನೋಡೋದ ಪೊಲೀಸ್ ನೋಡೋದ ಗೊತ್ತೇ ಆಗಲ್ಲ. ಸೊ ಮನೆಗೆ ಬಂದುಬಿಟ್ಟು ಅದೇ ಬೇಜಾರಲ್ಲಿ ಬಂದು ಇದು ನೆಕ್ಸ್ಟ್ ಡೇ ವೀಡಿಯೋ ಮಾಡ್ತಾಯಿದ್ದೀನಿ.
ಗೈಸ್, ಆಫ್ಟರ್ ಒನ್ ವೀಕ್ ನಾನು ನಮ್ಮ ಅಕ್ಕ ಮನೆಯಿಂದ ಹೊರಡ್ತಾ ಇದ್ದೀನಿ. ಪಾಪ ನಮ್ಮ ಅಕ್ಕ ಬೇಜಾರಾಗ್ಬಿಟ್ಟವಳೆ, ಕಳ್ಸೋಕೆ ಇಷ್ಟ ಇಲ್ಲ. ಬಟ್ ಆದರೆ ಏನು ಮಾಡೋದು ಗೈಸ್, ಮನೇಲಿ ಹಬ್ಬ ಇದೆ, ಹೋಗ್ಲೇಬೇಕು. ಇವತ್ತೊಂದು ದೀಪಾವಳಿ ಸೆಕೆಂಡ್ ಡೇ. ಸೊ ನಾನು ನಮ್ಮ ಊರಿಗೆ ಹೊರಟಿದ್ದೀನಿ. ಬ್ಯಾಂಗ್ಳೂರಿಗೆ ಬಂದು ಒನ್ ವೀಕ್ ಆಯಿತು, ಸೆವೆನ್ ಡೇಸ್ ಆಯಿತು. ಸೊ ಹೊರಡೋಣ ಗೈಸ್. ಆಫ್ಟರ್ ಒನ್ ವೀಕ್ ನಾವು ಮನೆಗೆ ಬಂದಿದ್ದೀನಿ. ಒನ್ ವೀಕ್ ಆದರೂ ನಂಗೆ ಎಷ್ಟೊಂದು ದಿನ ಆದಮೇಲೆ ಬಂದಿದ್ದೀನಿ ಅನಿಸ್ತಿದೆ. ನಾನು ಚೂಪರಿಗೆ ನೋಡಿರಲಿಲ್ಲ ಒಂದು ವಾರದಿಂದ. ಅಯ್ಯೋ ನನ್ನ ಮಗಳು. ನಾನು ಬೆಂಗಳೂರಲ್ಲಿ ವೀಡಿಯೋ ಕಾಲ್ ಮಾಡೋದು, ಅಳೋದು, ಲಕ್ಕಿ ನೋಡೋದು, ಅಳೋದು, ಇದೇ ಮಾಡಿದ್ದೀನಿ. ಅಮ್ಮ ನನ್ನ ಮಗಳು ನನಗೆ ಜಾಸ್ತಿ ದಿನ ಬಿಟ್ಟಿದ್ರೆ ನಮ್ಮ ಲಕ್ಕಿ ನನ್ನ ಮರ್ತೋಗ್ಬಿಡ್ತಾಳೆ ಅಂತ ಆ್ಯಕ್ಚುಲಿ ತುಂಬ ಭಯ. ಅದಕ್ಕೆ ನಾನು ಅವಳನ್ನ ಜಾಸ್ತಿ ಬಿಟ್ಟಿರಲ್ಲ. ಚುಬ್ರಿ ಹೆಂಗಿದ್ದವ ನಾನು ಇಲ್ದಲ್ಲ ಒಂದು ವಾರ ನಿಂಗೆ ಖುಷಿ ಅಲ್ಲೇನ? ನಾನು ಇಲ್ಲ ಅಂದರೆ ನಾನು ಇಲ್ಲ ಅಂದರೆ ನಿಂಗೆ ಖುಷಿ ಅಲ್ಲೇನಿ? ಬಿಡುವ ನೀನು, ನಾನು ಬಿಟ್ಟೋಗಲ್ಲ ನಿನ್ನ. ನಮ್ಮ ಅಮ್ಮನ ಜೊತೆ ಮುನಿಸ್ಕೊಂಡಿದ್ದೇನಲ್ಲ, ಮಾತಾಡಿಲ್ಲ. ನಮ್ಮ ಸ್ನಾನಕ್ಕೆ ಹೋಗೋರೆ, ಏನು ಮಾತಾಡಿಲ್ಲ. ಹಬ್ಬಕ್ಕೆ ಪೂಜೆ ಎಲ್ಲ ಮಾಡೋರೆ, ತೋರಿಸ್ತೀನಿ. ಅವರೇ ಹಬ್ಬಕ್ಕೆ ಪೂಜೆ ಎಲ್ಲ ಮಾಡಿಬಿಟ್ಟವ್ರೆ. ಇವಾಗ ನಾನು ಮಾಡ್ತೀನಿ ಗೈಸ್, ನಾನು ಮಾಡ್ತೀನಿ ನಾನು ಮಾಡ್ತೀನಿ. ಮನೆ ಹಬ್ಬದಲ್ಲಿ ನಾನು ಪೂಜೆ ಮಾಡಿಲ್ಲ ಅಂದರೆ ಹಬ್ಬ ಹೆಂಗಾಗುತ್ತೆ? ಸೊ ಪೂಜೆ ಮಾಡೋಣ ಆಯ್ತಾ? ಪೂಜೆ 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 ಮಾಡೋಣ. ಆ್ಯಂಡ್ ಏನು ಗೊತ್ತಾ, ನೆನ್ನೆ ನಾವು ಹಾಸನಾಂಬಾಗ ಹೋಗಿದ್ವಲ್ಲ, ದರ್ಶನ ಎಲ್ಲ ಆಯಿತು. ಫುಲ್ ಮಳೆ ಅಂದರೆ ಮಳೆ ಬಂತು. ಹೇಗೋ ಕಷ್ಟ ಪಡ್ಕೊಂಡು ಬಂದ್ವಿ. ಬಂದಮೇಲೆ ವೀಡಿಯೋ ಮಾಡೋಕ್ಕಾಗಿಲ್ಲ, ಮಳೆ ಬೇರೆ, ಸುಸ್ತಾಗ್ಬಿಟ್ಟಿದ್ದೆ. ನಂಗೊಂಥರ ತಿಕ್ಲು ಮೂಡ್ಗಳು, ಮೂಡ್ ಸ್ವಿಂಗ್ಸ್ ತುಂಬ. ಅದಕ್ಕೆ ಒಂದ್ಸಲ ವೀಡಿಯೋ ಮಾಡ್ತೀನಿ, ಒಂದ್ಸಲ ವೀಡಿಯೋ ಮಾಡಲ್ಲ. ಮೂಡ್ ಚೆನ್ನಾಗಿರೋ ವೀಡಿಯೋಸ್ ಮಾಡ್ತೀನಿ, ಇಲ್ಲ ವೀಡಿಯೋಸ್ ಮಾಡಲ್ಲ. ಅದಕ್ಕೆ ಒಂದು ವಾರದಿಂದ ನಾನು ವೀಡಿಯೋಸೇ ಹಾಕಿರಲಿಲ್ಲ. ನಾಳೆಯಿಂದ ಹಾಕೋಣ. ನಾನು ಬ ಗಗನ್ ಬರ್ಡೇದು, ಆಮೇಲೆ ಬಾಗಲಗುಂಟೆ ಜಾತ್ರೆದೆಲ್ಲ ವೀಡಿಯೋಸ್ ಹಾಕಿರ್ತೀನಿ. ಈ ವಿಡಿಯೋ ಹಾಕೋ ಅಷ್ಟರಲ್ಲಿ ಅದನ್ನೆಲ್ಲ ನೋಡ್ಕೊಂಡು ಬನ್ನಿ ಆಯಿತಾ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ, ನಮ್ಮ ಮನೇಲಿ ದೀಪಾವಳಿ ಗ್ರ್ಯಾಂಡಾಗಿ ಮಾಡಲ್ಲ. ದೀಪ ಹಚ್ಚಿ ಎಲ್ಲರ ಮನೆಯಲ್ಲೂ ಹೇಗೆ ಸಿಂಪಲಾಗಿ ಮನೇಲಿ ದೀಪ ಹಚ್ಚಿ ಮನೇಲಿ ದೇವ್ರ ಪೂಜೆ ಮಾಡಿ ಸೆಲೆಬ್ರೇಟ್ ಮಾಡ್ತಾರೋ ಹಾಗೆ. ಆ್ಯಂಡ್ ಯಾರು ಆ್ಯಂಡ್ ನಾನೇನು ಪಟಾಕಿ ಹೊಡಿಯಲ್ಲ ನಮ್ಮ ಲಕ್ಕಿಗೋಸ್ಕರ. ಪ್ಲೀಸ್ ಪಟಾಕಿ ಹೊಡಿಬೇಡಿ ಪ್ಲೀಸ್.
ಇಲ್ಲಾಂದರೆ ವೀಡಿಯೋ ಮುಂಚೆನೇ ಹಾಕ್ತೀನಿ, ಇಲ್ಲಾಂದರೆ ವೀಡಿಯೋ ಆ ವೀಡಿಯೋಸ್ ಹಾಕಿದ್ಮೇಲೆ ಹಾಕ್ತೀನಿ, ಆಯಿತಾ? ಆಮೇಲೆ ನಮ್ಮ ಅಕ್ಕ ಪಾಪ ಬೇಜಾರಾಗಿದ್ಲು, ಪಾಪ ಅವಳು, ಬಿಟ್ಟು ಬಂದುಬಿಟ್ಟಿದ್ದೀನಿ. ಮತ್ತು ಯಾವಾಗ ಹೋಗೋಣ. ನಾನು ತುಂಬ ನೆಂಟರು ಮನೆಗೆ, ರಿಲೇಟಿವ್ಸ್ ಮನೆಗೆಲ್ಲ ಹೋಗೋದು ಕಡಿಮೆ, because ನಮ್ಮ ಮನೆಯಲ್ಲಿ ನಾನು ಎಲ್ಲೂ ಬಿಡಲ್ಲ ಒಬ್ಬಳನ್ನೇ. ಯಾವಾಗಲೂ ನಮ್ಮ ಅಪ್ಪ ಅಮ್ಮನ ಕಣ್ಮುಂದೆನೇ ನಾನು ಇರಬೇಕು. ಆದರೂ ಈ ಸಲ ಅವಾಗವಾಗ ಹೋಗಿ ಬರ್ತಿರ್ತೀನಿ, ವರ್ಷಕ್ಕೊಂದು ಸಲ ಹೋಗ್ಬಿಟ್ಟು ಒಂದು ವಾರ ಇದ್ಬಿಟ್ಟು ಬರ್ತೀನಿ. ಈ ಸಲ ಹೋಗಿ ಬಂದಿದ್ದೀನಿ, ನೆಕ್ಸ್ಟ್ ಮತ್ತೆ ಮತ್ತೆ ಹೋಗ್ತಾ ಇರೋಣ, ಜಾಸ್ತಿ ಜಾಸ್ತಿ ವೀಡಿಯೋಸ್ ಮಾಡ್ತಾ ಇರೋಣ. ಬ್ಯಾಂಗ್ಳೂರಲ್ಲಿ ಒಂದು ವೀಕ್ ಇದ್ದೆ, ನಾನು ಏನೂ ವೀಡಿಯೋಸ್ ಮಾಡಿಲ್ಲ. ಆ್ಯಕ್ಚುಲಿ ತುಂಬ ಅಂದರೆ ತುಂಬ ಡಿಸ್ಟರ್ಬ್ ಆಗಿಬಿಟ್ಟಿದ್ದೆ ನಾನು, ಯಾಕೋ ತುಂಬ ಲೋ ಫೀಲ್ ಆಗ್ತಿತ್ತು, ತುಂಬ ಬೇಜಾರಾಗ್ತಿತ್ತು. ಸೊ ಅದಕ್ಕೆ ಸ್ವಲ್ಪ ದಿನ ಏನೂ ಮಾಡ್ದಲೇ ಬ್ರೇಕ್ ತಗೊಂಡು ಈಗ I'm come back. ನಮ್ಮ ರೊಕ್ಕ ಎಲ್ಲ ನೆಕ್ಬಿಟ್ಲಲ್ಲ, ಮುಖ ಎಲ್ಲ ಕರಿತೈತಿ ಪಾಪ ನನ್ನ ಮಗಳು. ನನ್ನ ಬ್ಯಾಗೆಲ್ಲ ಸ್ಮೆಲ್ ನೋಡ್ತಾವಳೆ ಇವಾಗ, ಎಲ್ಲ ಹೋಗಿ ಬಂದ್ಬಿಟ್ಟವಳಲ್ಲ ಅವಳು ಅಂತ. ಸೊ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you for watching.